ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರು ಹಾಗೂ ಮಧ್ಯಮ ವರ್ಗದವರು ಹಾಗೂ ಜನಸಾಮಾನ್ಯರು ಲೋಕಸಭಾ ಚುನಾವಣೆ ಇರುವ ಹಿನ್ನೆಲೆಯಲ್ಲಿ ಹಾಗೆ ಮೋದಿ ಸರ್ಕಾರದ ಎರಡನೇ ಅವಧಿಯ ಕೊನೆಯ ಬಜೆಟ್ ಇದಾಗಿರುವುದರಿಂದ ಹಲವು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದರು. ಆದರೆ ಈ ಒಂದು ನಿರೀಕ್ಷೆಗಳಿಗೆ ಈಗ ಜನರು ಮತ್ತೆ ಕಾಯಬೇಕಾಗುತ್ತದೆ. ಹೌದು, ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಮಧ್ಯಂತರ ಬಜೆಟ್ ಅನ್ನ ಮಂಡನೆಯನ್ನ ಮಾಡಿದರು. ಬಜೆಟ್ ಅನ್ನ ಮಂಡನೆ ಮಾಡುವ ಮೊದಲೇ ಅವರು ಎಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಹೌದು, ಬಜೆಟ್ಗೆ ಈಗ ಜುಲೈ ತನಕ ಕಾಯಬೇಕು, ನಾವು ಮತ್ತೆ ಅಧಿಕಾರಕ್ಕೆ ಬರುತ್ತೇವೆ, ಸಂಪೂರ್ಣವಾದ ಬಜೆಟ್ ಅನ್ನ ಮಂಡನೆ ಮಾಡುತ್ತೇವೆ, ಆವಾಗ ಜನಸಾಮಾನ್ಯರಿಗೆ ಹಾಗೂ ರೈತರಿಗೆ ಇದರ ಜೊತೆಗೆ ಎಲ್ಲರಿಗೂ ಕೂಡ ವಿಶೇಷವಾದ ಘೋಷಣೆಗಳನ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಇದು ಕೇವಲ ಮಧ್ಯಂತರ ಬಜೆಟ್ ಆಗಿದೆ. ಹೌದು, ಚುನಾವಣೆಗೂ ಮುಂಚೆ ಹಲವು ಘೋಷಣೆಗಳನ್ನ ಮಾಡುತ್ತಿರುವ ಸರ್ಕಾರ ಇದೀಗ ಅದಕ್ಕೆ ಬ್ರೇಕ್ ಹಾಕಿ ಈಗ ಚುನಾವಣೆ ಆದ ನಂತರ ನಾವೇ ಅಧಿಕಾರಕ್ಕೆ ಬರುತ್ತೇವೆ, ಆವಾಗಲೇ ಘೋಷಣೆಗಳನ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಹೌದು, ಈ ಹಿಂದೆ ಯಾವ ರೀತಿ ತೆರಿಗೆ ಇರುತ್ತದೆ ಅದೇ ರೀತಿ ತೆರಿಗೆ ಮುಂದುವರೆಯಲಿದೆ. ಯಾವುದೇ ರೀತಿಯ ತೆರಿಗೆಯಲ್ಲಿ ಬದಲಾವಣೆಯನ್ನ ಮಾಡಿಲ್ಲ, ಹಾಗೆ ಹೊಸ ಘೋಷಣೆಗಳನ್ನ ಮಾಡದೆ ಕೇವಲ ಮಂಡನೆಯನ್ನ ಮಾಡಿದ್ದಾರೆ. ಚುನಾವಣೆಗೂ ಮುನ್ನ ಉಚಿತ ಕೊಡುಗೆಗಳನ್ನ ಘೋಷಿಸುವ ಸಂಪ್ರದಾಯಕ್ಕೆ ಎಳ್ಳು ನೀರನ್ನ ಬಿಟ್ಟಿದ್ದಾರೆ. ಹೌದು, ಮುಂದೆ ನಾವೇ ಅಧಿಕಾರಕ್ಕೆ ಬರುತ್ತೇವೆ, ಜುಲೈ ತಿಂಗಳಿನಲ್ಲಿ ಮತ್ತೆ ಬಜೆಟ್ ಅನ್ನ ಸಂಪೂರ್ಣವಾಗಿ ಮಂಡನೆ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಹೌದು, ಇದೀಗ ಯಾವುದೇ ರೀತಿಯ ಘೋಷಣೆಗಳು ರೈತರಿಗೆ ಹಾಗೆ ಜನಸಾಮಾನ್ಯರಿಗೆ ಈ ಒಂದು ಬಜೆಟ್ನಲ್ಲಿ ಸಿಕ್ಕಿಲ್ಲ. ಹೌದು, ಅಂತಹ ಒಂದು ದೊಡ್ಡ ದೊಡ್ಡ ಘೋಷಣೆಗಳು ಯಾವುದು ಕೂಡ ಈ ಒಂದು ಬಜೆಟ್ನಲ್ಲಿ ಆಗಿಲ್ಲ. ಕೇವಲ ಮನೆಗಳನ್ನ ಬಡವರಿಗಾಗಿ ನಿರ್ಮಾಣವನ್ನ ಮಾಡುವುದು, ಇದರ ಜೊತೆಗೆ 1 ಕೋಟಿ ಮನೆಗಳಿಗೆ 300 ಯೂನಿಟ್ ವರೆಗೆ ವಿದ್ಯುತ್ ಅನ್ನ ಸೌರ ವಿದ್ಯುತ್ಗಳ ಮೂಲಕ ಉಚಿತವಾದ ವಿದ್ಯುತ್ ಸಿಗಲಿದೆ. ಅದು ಕೂಡ 1 ಕೋಟಿ ಮನೆಗಳಿಗೆ ಮಾತ್ರ, ಎಲ್ಲರಿಗೂ ಕೂಡ 300 ಯೂನಿಟ್ ತನಕ ವಿದ್ಯುತ್ ಫ್ರೀ ಸಿಗುವುದಿಲ್ಲ. ಈ ರೀತಿ ಕೇವಲ ಕೆಲವೇ ಘೋಷಣೆಗಳಾಗಿವೆ. ಹೊಸ ಘೋಷಣೆಗಳು ಹಾಗೂ ಅದ್ಭುತ ಘೋಷಣೆಗಳು ಈ ಒಂದು ಬಜೆಟ್ನಲ್ಲಿ ಆಗಿಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ ಬಜೆಟ್ ಅನ್ನ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆನೆ ಅವರು ಹೇಳಿದ್ದಾರೆ, ಜುಲೈವರೆಗೆ ಘೋಷಣೆಗಳಿಗಾಗಿ ಕಾಯಿರಿ ಎಂದು ಹೇಳಿದ್ದಾರೆ. ಹೌದು, ರೈತರು ಕೂಡ ಹಲವು ನಿರೀಕ್ಷೆಗಳನ್ನ ಇಟ್ಟಿದ್ದರು. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಾಗೆ ರೈತರಿಗಾಗಿ ಹೊಸ ಯೋಜನೆಗಳು ಬರುವ ಸಾಧ್ಯತೆ ಇದೆ ಎಂಬುದು ತಿಳಿದು ಬಂದಿತ್ತು. ಆದರೆ ಇದಕ್ಕಾಗಿ ರೈತರು ಜುಲೈ ತಿಂಗಳ ತನಕ ಕಾಯಬೇಕಾಗುತ್ತದೆ. ಧನ್ಯವಾದ.